ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮೊರಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಬೆನ್ನು ನೋವು, ಸೊಂಟ ಹಾಗೂ ಕುತ್ತಿಗೆ ಈ ಭಾಗದಲ್ಲಿ ನೋವು ಬಂದಾಗ ಅದಕ್ಕೆ ಲೋವರ್ ಬ್ಯಾಕ್ ಪೇನ್ ಅಂತ ಕರೀತಾರೆ ಅಥವಾ ಸರ್ವೈಕಲ್ ಸ್ಪಾಂಡಿಲೈಟಿಸ್ ಅಥವಾ ಸರ್ವೈಕಲ್ ಪೇನ್ ಅಂತ ಕರೀತಾರೆ. ಈ ಕೆಳಗಿನ ಬೆನ್ನು ಅಥವಾ ಕುತ್ತಿಗೆ ಭಾಗದಲ್ಲಿ ಏನಾದರೂ ಪೇನ್ ಕಾಣಿಸ್ಕೊಂಡ್ರೆ ಅದನ್ನು ಸರಿಪಡಿಸ್ಕೊಳ್ತಕ್ಕಂಥ ಮನೆಮದ್ದುಗಳನ್ನು ನೋಡೋಣ. ಈ ಸಮಸ್ಯೆ ಯಾಕೆ ಬರ್ತದಂದರೆ, ಈ ಸಮಸ್ಯೆಗೆ ಕಾರಣ ಅಜೀರ್ಣ, ಮಲಬದ್ಧತೆ ಮತ್ತು ಹೆಚ್ಚು ಹೊತ್ತು ನಿಂತು ಕೆಲಸ ಮಾಡೋದು ಅಥವಾ ಕೂತಲ್ಲೇ ಕೂತು ಕೆಲಸ ಮಾಡೋದು. ಹೆಚ್ಚಿಗೆ ಈ ಸಮಸ್ಯೆ ಆಫೀಸಲ್ಲಿ ಕೆಲಸ ಮಾಡೋರಿಗೆ, ಡ್ರೈವರ್ಗಳಿಗೆ, ಡಾಕ್ಟ್ರುಗಳಿಗೆ ಯಾಕೆ ಬರುತ್ತಂದರೆ ಅವ್ರು ಹೆಚ್ಚು ಹೊತ್ತು ಕೂರ್ತಾರೆ. ಯಾರು ಜಾಸ್ತಿ ಟೈಮ್ ಕೂತ್ಕೊಂಡು ಅಥವಾ ನಿಂತ್ಕೊಂಡು ಕೆಲಸ ಮಾಡ್ತಾರೆ, ಅಡುಗೆ ಮನೆಯಲ್ಲೂ ಹೆಣ್ಮಕ್ಳು ಜಾಸ್ತಿ ನಿಲ್ಲೋದ್ರಿಂದ ಅವರಿಗೂ ಕೂಡ ಈ ಸಮಸ್ಯೆ ಹೆಚ್ಚಾಗಿ ಬರ್ತಾ ಇದೆ, ಅಂಥವ್ರಿಗೆ ಈ ಸಮಸ್ಯೆ ಬರ್ತದೆ. ಇದಕ್ಕೆ ಪರಿಹಾರ ಏನು? ಕೂರಲೇಬೇಕಲ್ವಾ, ಅನಿವಾರ್ಯತೆ ಇದೆ, ಹೊಟ್ಟೆಪಾಡು. ಆದರೆ ಕೂತಾಗಲೂ ಕೂಡ ಕೆಲವೊಂದಿಷ್ಟು ಕೂತಲ್ಲೇ ಎಕ್ಸಸೈಸ್ ಮಾಡೋದು. ಕೂತಿರ್ತೀರ, ಸ್ವಲ್ಪ ಕೈಯನ್ನು ಮೇಲೆ ಸ್ಟ್ರೆಚ್ ಮಾಡೋದು ಹಿಂಗೆ ಹೀಗೆ, ಅವಾಗವಾಗ ಸ್ವಲ್ಪ ಎಡಕ್ಕೆ ಬಲಕ್ಕೆ ಮೂಮೆಂಟ್ ಮಾಡೋದು ಹೀಗೆ. ಕುಂತಲ್ಲೇ ಅಲ್ವಾ ಎಕ್ಸಸೈಸ್ ಇದು, ಸ್ವಲ್ಪ ಬೆನ್ನಿಗೆ ರಿಲ್ಯಾಕ್ಸೇಷನ್ ಆಗುತ್ತೆ ಹೀಗೆ ಮಾಡೋದು. ಬೆಳಗ್ಗೆದ್ದು ಒಂದಿಷ್ಟು ಯೋಗಾಸನಗಳಿದ್ದಾವೆ. ಆ ಯೋಗಾಸನಗಳೇನು ಅಂತ ಹೇಳಿದ್ರೆ, ಸೇತು ಬಂಧಾಸನ ಚಿತ್ರದಲ್ಲಿ ತೋರಿಸ್ತಾ ಇದ್ದಾರೆ ನೋಡಿ, ಮಾರ್ಜರಿ ಆಸನ, ಅರ್ಧ ಹಲಾಸನ, ಆಮೇಲೆ ಮರ್ಕಟಾಸನ, ತಾಡಾಸನ, ತೀರ್ಯಕ ತಾಡಾಸನ, ಕೊನೆಗೆ ಮಕರಾಸನ. ಇವೆಲ್ಲ ಆಸನಗಳನ್ನ ಮಾಡೋದು ಬೆನ್ನು ನೋವಿಗೆ ಅದ್ಭುತ ಪರಿಹಾರ ಇವು. ಈ ಆಸನಗಳನ್ನ ಮಾಡಿ, ಜೊತೆಗೆ ಕೆಲವೊಂದಿಷ್ಟು ಮನೆ ಮದ್ದುಗಳು ಅದಕ್ಕೆ ಅಪ್ಲಿಕೇಶನ್ ಮಾಡಲಿಕ್ಕೆ. ಅಲ್ಲೇನಾಗಿರುತ್ತೆ ಅಂದರೆ, ಜಾಸ್ತಿ ನಿಂತಾಗ, ಜಾಸ್ತಿ ಕುತ್ಕೊಂಡಾಗ ಅಥವಾ ವಾತ ಜಾಸ್ತಿಯಾಗಿ, ಅಜೀರ್ಣ ಮಲಬದ್ಧತೆಯಿಂದ ವಾತ ಜಾಸ್ತಿಯಾಗಿ ಅಲ್ಲಿ ಡಿಸ್ಕ್ಗಳಲ್ಲಿ ಏನಾಗಿರುತ್ತೆ ಅಂತೇಳಿದರೆ ಕಾರ್ಟಿಲೇಜ್ ಅಂಶ ಸವಕಳಿ ಬಂದು ಅಥವಾ ಅಲ್ಲಿ ಇನ್ಫ್ಲಮೇಷನ್ ಆಗಿ, ಸ್ವೆಲ್ಲಿಂಗ್ ಆಗಿ, ಬ್ಲಡ್ ಕ್ಲಾಟ್ ಆಗಿ ಡಿಸ್ಕ್ ಸ್ಲಿಪ್ ಆಗಿ ಸ್ಲಿಪ್ ಆಗಿದೆ ಅಂತ ಹೇಳ್ತಾರೆ, ಅಥವಾ ಡಿಸ್ಕ್ ಬಲ್ಜ್ ಆಗಿದೆ ಅಂತ ಹೇಳ್ತಾರೆ. ಕೆಳಗಡೆ ಏನಾದ್ರು ಡಿಸ್ಕ್ ಬಲ್ಜ್ ಅಥವಾ ಸ್ಲಿಪ್ ಆದರೆ ಅದು ನರದ ಮೇಲೆ ಒತ್ತಡ ಬೀಳ್ತದೆ. ಆ ನರಕ್ಕೆ ಸಯಾಟಿಕ ಅಂತ ಹೆಸರು ಕೊಡ್ತಾರೆ. ಆ ಸಯಾಟಿಕ ನರದ ಮೇಲೆ ಒತ್ತಡ ಬಿದ್ದಾಗ ಅದೆಲ್ಲ ಏನಾಗುತ್ತೆ, ಆ ನರ ಕಾಲಿಗೆ ಬಂದಿರೋದ್ರಿಂದ ಕಾಲಿಗೆಲ್ಲ ಜೋಮ್ ಬರುತ್ತೆ. ಕುಂತ್ರೆ ನೋವು, ನಿಂತ್ರೆ ನೋವು. ಅದಕ್ಕೇನು ಹೇಳ್ತಾರೆ, L four L five problem, L one L two problem. ಇಲ್ಲಾದರೆ S C one C two C three C four problem, C five C six problem. ಇಲ್ಲಿ ಏಳು ಡಿಸ್ಕ್ ಇರ್ತವೆ, ಸಿ ಒನ್ನಿಂದ ಸಿ ಸೆವೆನ್ವರೆಗೂ. ಇಲ್ಲಿ ಸೊಂಟದಲ್ಲಿ ಐದು ಡಿಸ್ಕ್ ಇರ್ತವೆ. ಅದಕ್ಕೆ ಎಲ್ ಒನ್ನಿಂದ ಎಲ್ ಫೈವ್ವರೆಗೂ ಅಲ್ಲಿ ಡಿಸ್ಕ್ ಆಗಿ ಸ್ಲಿಪ್ ಆಗಿದೆ ಅಥವಾ ಬಲ್ಜ್ ಆಗಿದೆ ಅಥವಾ ಏನೋ ಹೇಳ್ತಾರೆ ನಿಮಗೆ, ಆಯಿತಾ? ಈ ಸಮಸ್ಯೆಯಿಂದ ನೀವೇನಂತೀರಿ, ಇಂಗ್ಲೀಷಲ್ಲಿ ಹೇಳಿದಾಗ ನಿಮಗೆ ಭಯ ಜಾಸ್ತಿ ಆಗ್ತದೆ. ಆಪ್ರೇಷನು ಅಂತ ಹೇಳ್ತಾರೆ. ಆಪ್ರೇಷನ್ ಮಾಡಿಸ್ಕೊಂಡ್ರೆ ನರಕ ಯಾತನೆ, ಸಕ್ಸಸ್ ಆಗೋದು ಭಾಳ ಕಮ್ಮಿ. ಸ್ಪೈನಲ್ ಕಾರ್ಡಿಗೆ ಆಪ್ರೇಷನ್ ಮಾಡಿಸ್ಕೊಳ್ಳೋದು ಅತ್ಯಂತ ಅಪಾಯಕಾರಿ. ಅದಕ್ಕೆ ನೀವು ಯೋಗದ ಮೂಲಕ ಜೀವನ ಕ್ರಮದಲ್ಲಿ ಬದಲಾವಣೆ ಮಾಡಿಕೊಳ್ಳೋದ್ರ ಮೂಲಕ ಇಂಥ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಬೋದು. ಬೆಡ್ ಮೇಲೆ ಮಲಗಬಾರ್ದು, ಚಾಪೆ ಮೇಲೆ ಮಲಗಬೇಕು. ಹಾಗೆಯೇ ಪ್ರತಿದಿನ ನಾವು ಹೇಳ್ಕೊಟ್ಟಿರ್ತಕ್ಕಂಥ ಯೋಗಾಸನ ಮಾಡಬೇಕು. ಕೆಲವೊಂದಿಷ್ಟು ಎಕ್ಯುಪ್ರೆಷರ್ ಪಾಯಿಂಟ್ಸ್ ಇದ್ದಾವೆ. ಈ ಹೆಬ್ಬೆರಳಿನ ಈ ಭಾಗ ಇಲ್ಲಿ ಜೋರಾಗಿ ಪ್ರೆಸ್ ಮಾಡಬೇಕು ಪ್ರತಿದಿನ ಹೀಗೆ. ಮತ್ತು ಈ ಉಂಗುರ ಬೆರಳು ಮತ್ತು ಮಧ್ಯದ ಬೆರಳಿನ ಮಧ್ಯಭಾಗ ಇಲ್ಲಿ ಪ್ರೆಸ್ ಮಾಡಬೇಕು. ದಿನ ಬೆಳಗ್ಗೆ ಒಂದು ಹತ್ತು ನಿಮಿಷ, ಸಾಯಂಕಾಲ ಒಂದು ಹತ್ತು ನಿಮಿಷ, ಇಲ್ಲೊಂದು ಹತ್ತು ನಿಮಿಷ, ಇಲ್ಲೊಂದು ಹತ್ತು ನಿಮಿಷ. ಇದು ಸ್ಪೈನಲ್ ಕಾರ್ಡಿಗೆ ಸಂಬಂಧಪಟ್ಟಿರ್ತಕ್ಕಂಥ ಅಕ್ಯುಪ್ರೆಷರ್ ಪಾಯಿಂಟ್ಸ್. ಕೈಯಿಂದನೂ ಪ್ರೆಸ್ ಮಾಡ್ಬೋದು ಅಥವಾ ಒಂದು ಏನಾದ್ರು ಪೆನ್ ತೊಗೊಂಡು ಆ ಪೆನ್ನಿಂದನೂ ಕೂಡ ಪ್ರೆಸ್ ಮಾಡ್ಬೋದು. ಇದರಿಂದ ಇಮ್ಮಿಡಿಯೇಟಾಗಿ ನಿಮ್ಮ ಬ್ಯಾಕ್ ಪೇನು ರಿಲೀಫ್ ಆಗುತ್ತೆ. ಕತ್ತು ನೋವಿರೋರು ಇಲ್ಲಿಗೆ ಈ ಭಾಗದಲ್ಲಿ ಪ್ರೆಸ್ ಮಾಡಿದರೆ ಇಮ್ಮಿಡಿಯೇಟಾಗಿ ಕತ್ತು ನೋವು ಕಮ್ಮಿ ಆಗುತ್ತೆ. ಈ ಭಾಗದಲ್ಲಿ, ಈ ಭಾಗ ಅಂದರೆ ಹೆಬ್ಬೆರಳಿನ ಒಂದು ಇಂಚ್ ಕೆಳಗೆ ಇಲ್ಲಿ ಹೀಗೆ ಪ್ರೆಸ್ ಮಾಡೋದು ಇದು. ಆಮೇಲೆ ಯೋಗಾಸನ, ಒಂದು ಲೇಪನವನ್ನು ಕೂಡ ಮಾಡ್ಬೋದು. ಹುಣಸೆ ಎಲೆ, ನುಗ್ಗೆ ಎಲೆ, ಲಕ್ಕಿ ಸೊಪ್ಪು, ಎಕ್ಕದೆಲೆ, ಆಮೇಲೆ ಔಡ್ಲೆ ಎಲೆ, ಅದಕ್ಕೆ ಹರಳೆಲೆ ಅಂತ ಕರೀತಾರೆ. ಇವೆಲ್ಲವುಗಳನ್ನು, ನುಗ್ಗೆ ಸೊಪ್ಪು ಇವೆಲ್ಲವನ್ನು ಸೇರಿಸಿ, ಇವೆಲ್ಲವನ್ನು ಸಮ ಪ್ರಮಾಣ ಒಂದೊಂದು ಮುಷ್ಟಿ ಒಂದೊಂದು ಮುಷ್ಟಿ ಸೇರಿಸಿ ಇವನ್ನ ರುಬ್ಬಿ ಪೇಸ್ಟ್ ಮಾಡ್ಕೋಬೇಕು. ಆ ಪೇಸ್ಟ್ ತಯಾರಿಸಿಟ್ಕೊಳ್ಳಿ. ಒಂದು ಒಂದು ಹಿಡಿ ಬೆಳ್ಳುಳ್ಳಿ ಪೇಸ್ಟನ್ನು ತಯಾರಿಸಿಟ್ಕೊಳ್ಳಿ. ಒಂದು ನೂರು ಎಮ್ ಎಲ್ ಹರಳೆಣ್ಣೆನ ಬಾಣಲಿಗೆ ಹಾಕಿ ಮೊದಲು ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ಆಮೇಲೆ ರುಬ್ಬಿರ್ತಕ್ಕಂಥ ಎಲೆ ಪೇಸ್ಟ್ ಹಾಕಿ ಅದನ್ನು ಬಿಸಿ ಮಾಡ್ಕೊಳ್ಳಿ, ಫ್ರೈ ಮಾಡ್ಕೊಳ್ಳಿ. ಅದರಿಂದ ಆ ಬಿಸಿ ಬಿಸಿಯಾಗಿರ್ತಕ್ಕಂಥ ಪೇಸ್ಟನ್ನು ತಗೊಂಡು ಯಾವ ಭಾಗದಲ್ಲಿ ಪೇನ್ ಇದೆಯಲ್ಲ ಅಲ್ಲಿ ಚೆನ್ನಾಗಿ ಉಜ್ಜಬೇಕು, ಮಸಾಜ್ ಮಾಡಬೇಕು. ಕುತ್ತಿಗೆಗಾದ್ರೆ ಕುತ್ತಿಗೆಗೆ, ಸೊಂಟಕ್ಕಾದ್ರೆ ಸೊಂಟಕ್ಕೆ ಉಜ್ಜಿ ಆಮೇಲೆ ಅದೇ ಪೇಸ್ಟನ್ನು ಮತ್ತೆ ಬಿಸಿ ಮಾಡಿ ದಪ್ಪ ಪಟ್ಟು ಹಾಕಬೇಕು. ಪಟ್ಟು ಹಾಕಿ ಅದಕ್ಕೊಂದು ತೆಳುವಾದ ಬಟ್ಟೆ ಸುತ್ತಿ ಮಲ್ಕೋಬೇಕು. ರಾತ್ರಿ ಇದನ್ನು ಮಾಡಬೇಕು. ಬೆಳಗ್ಗೆದ್ದು ಅದ್ರ ಮೇಲೆ ಬಿಸಿನೀರು ಹಾಕ್ಕೊಂಡ್ರೆ ಆಲ್ಮೋಸ್ಟ್ ಆಲ್ ಒಂದು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಜನರಿಗೆ ಮನೆಯಲ್ಲೇ ಕುತ್ ಕುತ್ತಿಗೆ ನೋವು, ಸೊಂಟ ನೋವು ವಾಸಿಯಾಗುತ್ತೆ. ರಾತ್ರಿ ಮಲಗುವಾಗ ಒಂದು ನಾಲ್ಕು ಚಮಚ ಹರಳೆಣ್ಣೆ ಕುಡಿಬೇಕು, ಎರಡರಿಂದ ನಾಲ್ಕು ಚಮಚ ಬಿಸಿನೀರಿನಲ್ಲಿ ಹಾಕ್ಕೊಂಡು ಹೀಗೆ ಮಾಡಿ. ಮತ್ತು ಅಜೀರ್ಣನೂ ಕೂಡ ಈ ಸೊಂಟ ನೋವಿಗೆ ಕಾರಣ ಅಂತ ಹೇಳಿದೆ. ಅದಕ್ಕಾಗಿ ನೂರು ಗ್ರಾಮ್ ಜೀರಿಗೆ, ನೂರು ಗ್ರಾಮ್ ಓಂಕಾಳು, ನೂರು ಗ್ರಾಮ್ ಶುಂಠಿ, ನೂರು ಗ್ರಾಮ್ ಸೈಂಧವ ಲವಣ ಇವೆಲ್ಲವನ್ನು ಹಾಕಿ ಪುಡಿ ಮಾಡಿ ಇಟ್ಕೊಳ್ಳಿ. ಆ ಪುಡಿನ ಬೆಳಗ್ಗೆ ಸಂಜೆ ಖಾಲಿ ಹೊಟ್ಟೆಲಿ ಅರ್ಧ ಗ್ಲಾಸ್ ಉಗುರು ಬೆಚ್ಚಿನ ನೀರು ಅಥವಾ ಮಜ್ಜಿಗೆಲಿ ಹಾಕಿ ಸೇವನೆ ಮಾಡೋದ್ರಿಂದ ಅಜೀರ್ಣದ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬೋದು. ಇವೆಲ್ಲ ಡಿಜನ್ರೇಷನ್ ಆಗಲಿಕ್ಕೆ ಸ್ನಿಗ್ಧತೆಯ ಕೊರತೆ ಇರ್ತದೆ. ಅದಕ್ಕೆ ಬೆಳಗ್ಗೆ ಸಾಯಂಕಾಲ ಕಂಪಲ್ಸರಿ ಒಂದರಿಂದ ಒಂದೂವರೆ ಚಮಚ ನೀವು ತುಪ್ಪ, ನಾಟಿ ಹಸುವಿನ ತುಪ್ಪ ಬಳಸಿ ಇವಿಷ್ಟೆಲ್ಲ ಮನೆಮದ್ದು ಮಾಡಿಕೊಂಡು ಈ ಒಂದು ಯೋಗಾಭ್ಯಾಸದಿಂದ ನಿಮ್ಮ ಸೊಂಟ ಮತ್ತು ಕುತ್ತಿಗೆ ನೋವಿನ ಸಮಸ್ಯೆಯಿಂದ ಪರಿಹಾರ ಕಂಡುಕೊಳ್ಬೋದು. ಇದಕ್ಕೆ ಇದಿಷ್ಟೆಲ್ಲ ಮಾಡಿದರೂ ಕೂಡ ನಿಮಗೆ ಸಮಸ್ಯೆ ಪರಿಹಾರ ಸಿಗಲಿಲ್ಲ ಅಂದರೆ ತಾವು ಒಂದು ಸರಿ ಆಯುರ್ವೇದದಲ್ಲಿ ಪಂಚಕರ್ಮ ಚಿಕಿತ್ಸೆ ಅಂತ ಬರ್ತದೆ. ಕಟಿಬಸ್ತಿ, ಪತ್ರಪಿಂಡ ಸ್ವೇದ, ಜಾಂಬೀರ ಪಿಂಡ ಸ್ವೇದ, ಗ್ರೀವ ಬಸ್ತಿ, ಯೋಗ ಬಸ್ತಿ, ಕರ್ಮ ಬಸ್ತಿ, ಕಾಲ ಬಸ್ತಿ ಅಂತೇಳೆಲ್ಲ ವಿರೇಚನ ಚಿಕಿತ್ಸೆ ಅಂತೇಳಿ ತಮ್ಮ ತಮ್ಮ ಸಮಸ್ಯೆಗೆ ಅನುಗುಣವಾಗಿ ಪಂಚಕರ್ಮ ಚಿಕಿತ್ಸೆ ಮಾಡಲಾಗ್ತದೆ. ಅಂಥ ಪಂಚಕರ್ಮ ಚಿಕಿತ್ಸೆಯಿಂದ ತಾವು ಸೊಂಟ ನೋವು ಮತ್ತು ಕುತ್ತಿಗೆ ನೋವಿನ ಸಮಸ್ಯೆಯಿಂದ ಅಲ್ಲಾಗಿರ್ತಕ್ಕಂಥ ಸರ್ವೈಕಲ್ ಸ್ಪಾಂಡಿಲೈಟಿಸ್ ಆಗಿರ್ಬೋದು, ಡಿಸ್ಕ್ ಬಲ್ಜ್ ಆಗಿರ್ಬೋದು, ಡಿಸ್ಕ್ ಸ್ಲಿಪ್ ಆಗಿರ್ಬೋದು, ಇವೆಲ್ಲ ಲಂಬರ್ ಸ್ಪಾಂಡಿಲೈಟಿಸ್ ಇಂಥ ಸಮಸ್ಯೆಯಿಂದ ತಾವು ಹೊರಗಡೆ ಬರಬಹುದು. ಸರ್ಜರಿ ಅತ್ಯಂತ ಅಪಾಯ. ಎಷ್ಟೋ ಜನರಿಗೆ ಸರ್ಜರಿ ಮಾಡಿಸ್ಕೊಂಡು ಸ್ಟ್ರೋಕ್ ಆಗಿರೋದನ್ನು ನಾವು ನೋಡಿದ್ದೇವೆ. ಸರ್ಜರಿ ಮಾಡಿಸ್ಕೊಳ್ಳದೇ ಇದ್ರೂ ಸ್ಟ್ರೋಕ್ ಆಗುತ್ತೆ, ಸರ್ಜರಿ ಮಾಡಿಸ್ಕೊಂಡ್ರೂ ಸ್ಟ್ರೋಕ್ ಆಗುತ್ತೆ. ಮತ್ತು ಪರಿಹಾರ ಏನಂದರೆ ಯೋಗ, ಮನೆಮದ್ದು, ಪಂಚಕರ್ಮ ಚಿಕಿತ್ಸೆ. ಆತ್ಮೀಯರೇ, ಬೆನ್ನು ಅಂದರೆ ಅದು ದೇಹದ ಒಂದು ಆಧಾರ ಸ್ತಂಭ. ಈಗ ಮನೆಗೆ ಆಧಾರ ಸ್ತಂಭ ಪಿಲ್ಲರ್, ಆ ಪಿಲ್ಲರ್ ಇಲ್ಲಾಂದರೆ ಮನೆ ನಿಲ್ಲಲ್ಲ. ಹಾಗೆ ಬೆನ್ನು ಹುರಿ ಇಲ್ಲಾಂದರೆ ಮನುಷ್ಯ ಹಾಸಿಗೆ ಹಿಡಿಬೇಕಾಗತ್ತೆ. ಬೆಡ್ ರಿಡನ್ ಆದರೆ ಅವನ ಮಲಮೂತ್ರಗಳನ್ನು ಸ್ವಚ್ಛ ಮಾಡಲಿಕ್ಕೆ ಅವನಿಗೂ ಕಷ್ಟ, ಬೇರೆಯವ್ರಿಗೂ ಕಷ್ಟ. ಅದಕ್ಕೆ ಇಂಥ ಸೊಂಟ ನೋವಾಗಿರ್ಬೋದು, ಕತ್ತು ನೋವಾಗಿರ್ಬೋದು, ಇದನ್ನು ಇಮ್ಮಿಡಿಯೇಟಾಗಿ ಮನೆಮದ್ದುಗಳ ಮೂಲಕ ಸರಿ ಮಾಡೋ ಪ್ರಯತ್ನ ಮಾಡಬೇಕು. ಆಗದೇ ಇದ್ದ ಪಕ್ಷದಲ್ಲಿ ತಡ ಮಾಡದೆ ಆಯುರ್ವೇದ ಚಿಕಿತ್ಸೆಗಳ ಮೂಲಕ, ಔಷಧಿಗಳ ಮೂಲಕ ಅದನ್ನು ಸರಿಪಡಿಸ್ಕೊಳ್ಬೇಕು. ಇಲ್ಲವಾದಲ್ಲಿ ಬಹಳ ತೊಂದರೆ ಉಂಟಾಗುವ ಸಾಧ್ಯತೆಗಳಿರ್ತವೆ. ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ತಾವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುಣಭಾಗದ ಕಠಿಣ ಕಾಯಿಲೆಗಳಿಗೆ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳೋ ಪ್ರಾಮಾಣಿಕ ಪ್ರಯತ್ನವನ್ನಷ್ಟೇ ಮಾಡಬೇಕು.
ಇಂಥ ಯೋಗಾಸನಗಳು, ಮನೆಮದ್ದುಗಳನ್ನು ಗರ್ಭಿಣಿ ಸ್ತ್ರೀಯರು, ಸ್ತನಪಾನ ಮಾಡಿಸ್ತಕ್ಕಂಥ ಹೆಣ್ಣು ಮಕ್ಕಳು ಹಾಗೂ ದೊಡ್ಡ ದೊಡ್ಡ ಏನಾದರೂ ಕ್ರಾನಿಕ್ ಅಕ್ಯೂಟ್ ಪ್ರಾಬ್ಲಮಿಂದ ಬಳಲ್ತಾ ಇರ್ತಕ್ಕಂಥವ್ರು ಏನು ಮಾಡ್ಬೋದು ಅಂದರೆ ವೈದ್ಯರ ಸಲಹೆಗನುಸಾರವಾಗಿ ಕೆಲವೊಂದಿಷ್ಟನ್ನು ಮಾತ್ರ ಇದರಲ್ಲಿ ನಾವು ಮಾಡಬೇಕಾಗ್ತದೆ. ಉಳಿದಂತೆ ಕೆಲವೊಂದಿಷ್ಟು ನಿಷಿದ್ಧ ಇರ್ತದೆ. ಅಂಥವ್ರನ್ನ ಹೊರತುಪಡಿಸಿ ಬರೀ ಬ್ಯಾಕ್ ಪೇನ್ ಅಷ್ಟೇ ಇದೆ ಅಂತೇಳಿದರೆ ನಿರ್ಭೀತಿಯಿಂದ, ನಿಸ್ಸಂಕೋಚವಾಗಿ, ಸಮಾಧಾನವಾಗಿ ಇಂಥ ಒಂದು ಮನೆಮದ್ದನ್ನು, ಯೋಗ ಅಭ್ಯಾಸವನ್ನು ಮಾಡೋದ್ರ ಮೂಲಕ ತಮ್ಮ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.